ರಾಜ್ಯ ಸರ್ಕಾರ ಎಲ್ಲ ಫ್ರೀ ಕೊಟ್ಟು ಎಲ್ಲ ಫ್ರೀಗೆ ಅಮೌಂಟ್ಗಳು ಒದಗಿಸೋಕ್ಕಾಗ್ತಾ ಇಲ್ಲ ರಾಜ್ಯ ಸರ್ಕಾರ. ಇನ್ನು
ಏನಾಗ್ಬೋದು ಮುಂದೆ ಪರಿಸ್ಥಿತಿ?
ಏನು ಇವಾಗ ಅದೇ ಆ ಖಾತೆ ಈ ಖಾತೆ ಈ ಖಾತೆಗಳಿಂದ ಆ ಖಾತೆಗೆ ಹಾಕೋದು, ಆ ಖಾತೆಗಳಿಂದ ಈ ಖಾತೆಗೆ ತೆಗೆದು ಹಾಕೋದು, ಈ ಅಮೌಂಟ್ಗಳೆಲ್ಲ ಹಿಂಗೆ ಜಂಪ್ ಮಾಡ್ತಾರೋ ಎಲ್ಲ ಫ್ರೀ ಗ್ಯಾರಂಟಿಗಳಿಗೆ ಸರೋಗ್ತಾ ಇದೆ. ಇನ್ನು ಡೆವಲಪ್ಮೆಂಟ್ಸ್ ಏನಾಗೋದು ಅಂತ.
ಯಾವಾಗ ಇವ್ರು ಏನಾದ್ರು ಡೆವಲಪ್ ಮಾಡ್ತಾರೆ ಮುಂದೆ ಹೆಂಗೆ ಅಂತ?
ಏನು ಮಾಡ್ತಾರೆ, ಫ್ರೀ ಗ್ಯಾರಂಟಿಗಳೆಲ್ಲ ಬಿಟ್ಬಿಟ್ರೆ ಡೆವಲಪ್ ಆಗ್ಬೋದು ಅಂತ.
ಇವ್ರು ಬಿಡೋ ಚಾನ್ಸಸ್ ಇದೆ ಏನಾದ್ರು?
ಹೇಳೋಕ್ಕಾಗಲ್ಲ ಸರ್ ಅದು.
ಇರ್ಬೋದು ಅನಿಸ್ತದ ನಮಗೆಲ್ಲ.
ನಿಮ್ಗೆ ಗ್ಯಾರಂಟಿ ಇರ್ಬೇಕಾ, ಅಭಿವೃದ್ಧಿ ಬೇಕಾ ಸರ್?
ನಮ್ಗೆ ಅಭಿವೃದ್ಧಿ ಬೇಕು. ಗ್ಯಾರಂಟಿಗಳು ಕೊಟ್ಕೊಂಡು ಇವಾಗ ಈ ಅಭಿವೃದ್ಧಿಗಳನ್ನೆಲ್ಲ ಹಾಳು ಮಾಡೋಕೆ ಹೋಗೋದು ಅಷ್ಟೇ.
Thank you sir.
Even ನಮ್ಮ ಕರ್ನಾಟಕ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಎಜುಕೇಷನ್ ಬಗ್ಗೆ ಭಾಳ ಒತ್ತು ಕೊಡಬೇಕು, ಜೊತೆಗೆ ಹೆಲ್ತ್ಗೂ ಒತ್ತು ಕೊಡಬೇಕು. ಇವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ ರಸ್ತೆಗಳು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಭಾಳಷ್ಟು ಹೊಲಸಾಗಿದೆ. ಏನೋ ಮಾಡಬೇಕು ಅಂತ ಇದ್ದಾರೆ, ಬಟ್ ರಸ್ತೆಗಳು ಸ್ವಲ್ಪ ಚೆನ್ನಾಗಿರ್ಬೇಕು. ಏನು ಸಾಲದು ಸರ್ ಇವಾಗ, ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು. ಹಿಂಗಾಗಿ ನಮ್ಮ ಇವರು ಯಾರು ಮೆಂಬರ್ಗಳಾಗಿರ್ತಕ್ಕಂಥವ್ರು ಅಷ್ಟೇ, MPಗಳಾಗಿರ್ತಕ್ಕಂಥವ್ರು ಅಷ್ಟೇ, ಇದನ್ನು ಸ್ವಲ್ಪ ಒತ್ತು ಮಾಡಿಕೊಂಡು ಆದಷ್ಟು ನೀರಿನ ಸೌಕರ್ಯ ಬೇಕು, ಚರಂಡಿ ಸೌಕರ್ಯ, ರಸ್ತೆಗಳ ಸೌಕರ್ಯ ಇವು ಆದರೆ
ಆದಷ್ಟು ಕುಡಿಯೋ ನೀರು, ನೀರಿನ
ಇಂದ ಜನಗಳಿಗೆ ನಾನಾ ತೊಂದರೆಗಳಾಗ್ತಾ ಇದೆ ಸರ್. ಗ್ಯಾರಂಟಿಗಳನ್ನ ತಕ್ಷಣ ಇದನ್ನು ಮಾಡಿ ವಯೋವೃದ್ಧರಿಗೆ, ಮಕ್ಕಳಿಗೆ ಫ್ರೀ ಬಸ್ ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಯಾವುದೇ ಭರವಸೆಗಳನ್ನ ಕೊಡೋಕ್ಕೆ ಹೋಗಬಾರದು. ರೈಟಿಂಗಲ್ಲಿ ಭರವಸೆಗಳು ಕೊಡೋದು, ಇದನ್ನು ಮಾಡೋದು ಹೋಗಬಾರದು. ಅಭಿವೃದ್ಧಿ ಇಂಪಾರ್ಟೆಂಟ್. ಅಭಿವೃದ್ಧಿ ಮಾಡಿದ್ರೆ ದೇಶ ಅಭಿವೃದ್ಧಿ ಆಗುತ್ತೆ, ನಮ್ಮ ಕರ್ನಾಟಕ ಸುಭಿಕ್ಷವಾಗಿರುತ್ತೆ. ಮಾಡಬಹುದಾಗಿತ್ತು. ಅವರು ಏನು ಮಾಡೋದು ಅಂದರೆ ಬರೀ ಸ್ತ್ರೀಶಕ್ತಿ ಅಂತ ಇದನ್ನು ಮಾಡಿ ಓಟ್ಗಳಿಗೋಸ್ಕರ ಮಾಡಿದ್ದಾರೆ ಅಂತ ಒಂದು ಅನಿಸಿಕೆ ನನಗೆ.
ಈಗ ಮಕ್ಕಳಿಗೆ ಶಾಲಾ ಕಾಲೇಜ್ ಹೋದಂತ ಮಕ್ಕಳಿಗೆ
ಮಾಡಿದರೆ ವಯೋವೃದ್ಧರಿಗೆ ಮಾಡಿ ಇದನ್ನ ಮಾಡಿ ಮಕ್ಕಳಿಗೆ ಮಾಡಿದ್ರೆ ಎಷ್ಟೋ ಅನುಕೂಲ ಆಗ್ತಾ ಇತ್ತು. ಆಮೇಲೆ ಫ್ರೀ ಬಸ್ಸು ವಯಸ್ಸು ಆದವ್ರಿಗೆ ಬಿಟ್ಟಿದ್ರೆ ಅದು ಸರ್ಕಾರಕ್ಕೆ ಇದಾಗ್ತಾ ಇರಲಿಲ್ಲ.
ಸರ್ಕಾರ 5 ವರ್ಷ ಇದು ಹಿಂಗೆ ಕಂಟಿನ್ಯೂ ಆಗ್ಬೋದು?
5 ವರ್ಷ ಆಗೋದು ಕಷ್ಟ ಇದೆ ಸರ್.
ಇನ್ ಕೇಸ್ ಆಗ್ಬಿಟ್ರೆ ಏನಾಗ್ಬೋದು ರಾಜ್ಯದ ಪರಿಸ್ಥಿತಿ?
ಇದೇ ಟೈಪ್ ಇನ್ನೇ ಇದಾದರೆ ಸರ್ಕಾರ ದೇವಳಿ ಆಗುತ್ತೆ ಸರ್. ಸರ್ಕಾರದಲ್ಲಿ ಹಣದ ದುಬ್ಬರ ಬಹಳ ಜಾಸ್ತಿ ಆಗಿ, ರೇಟ್ಗಳು ಜಾಸ್ತಿ ಆಗಿ, ಈಗಾಗಲೇ ಒಂದು ಪೆಟ್ರೋಲ್ ಜಾಸ್ತಿ ಆಗಿರೋ ತಕ್ಷಣ ಪ್ರತಿಯೊಂದು ರೇಟ್ಗಳು ಜಾಸ್ತಿ ಆಗಿದೆ. ಈಗ ಯಾರು ಅದನ್ನ ಸುಧಾರ್ಸೋಕ್ಕೆ ಸಾಧ್ಯ ಇಲ್ಲ. ತರಕಾರಿ ತೆಗೆದುಕೊಳ್ಳಿ, ಒಂದ್ ಕಡೆ ಹಾಲು ಜಾಸ್ತಿ ಮಾಡಿದ್ರು, ನಾಳೆ ಬಸ್ಸು ಫೇರ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಿಂದ ಜನಗಳಿಗೆ ತೊಂದರೆ ಹೊರತು ಗ್ಯಾರಂಟಿಗಳಿಂದ ಅನಾನುಕೂಲಗಳು ಹೊರತು ಅನುಕೂಲಗಳು ಆಗ್ತಾ ಇಲ್ಲ. ಅಷ್ಟೇ ಸರ್. Thank you.
ಮಾಡುವಂಥದ್ದು ಬೇಜಾನಿದೆ.
ಏನೇನು?
ಇವತ್ತು ಉದ್ಯೋಗ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡಬೇಕು. ಭ್ರಷ್ಟಾಚಾರ ಜಾಸ್ತಿ ತಾಂಡವಾಡ್ತಾ ಇದೆ ತಾಲೂಕು ಕಚೇರಿ. ಅದೇ ರೀತಿಯಾಗಿ ಅಲ್ಲಿ ಹೋಗಿರ್ತಕ್ಕಂಥ ವ್ಯಕ್ತಿಗಳಿಗೆ ರೈತರು ಹೋಗ್ತಾರೆ ತಾಲೂಕು ಆಫೀಸ್ಗೆ, ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸಗಳಾಗ್ತಾ ಇಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು.
ಮಾಡಬೇಕಾಗಿರೋ ಜಾಸ್ತಿ ಇದೆ, ಬಟ್ ನಾವು ಹೇಳಿದರೆ ಅವ್ರು ಮಾಡುವಂಥ ಶಕ್ತಿ ಅವರಲ್ಲಿಲ್ಲ.
ಈಗ ತಾಲೂಕು ಕಚೇರಿಗಳಲ್ಲಿ ಲಂಚ ಜಾಸ್ತಿ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ, ನಿಜನಾ?
ಹಾಂ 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 ನಿಜ ನಿಜ ನಿಜ, 100% ಕಾಣಿಸ್ತದೆ. ಬಟ್ ಏನಂದರೆ ಅದರಲ್ಲಿ ಎಲ್ಲರೂ ಲಂಚ ಅಧಿಕಾರಿಗಳೇ ತಿನ್ನುವಾಗ, ಹೊಲನೇ ಎದ್ದು ಮೇಲೆ ಮೇಯುವಾಗ ಆ ಥರ ಆಗ್ಬಿಟ್ಟಿದೆ. ಲಂಚ 100% ಜಾಸ್ತಿ ಇದಾಗ್ತಾ ಇದೆ. ಮೊನ್ನೆ ಭ್ರಷ್ಟಾಚಾರ ನಿಲ್ಬೇಕು ಮೊದಲನೇದಾಗಿ ಕರ್ನಾಟಕದಲ್ಲಿ. ಭ್ರಷ್ಟಾಚಾರ ನಿಲ್ಬೇಕು ಮೊದಲನೇದಾಗಿ ಕರ್ನಾಟಕದಲ್ಲಿ.